ಆಕಾಶವಾಣಿ. ಇಂದು ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಪ್ರಾರಂಭೋತ್ಸವ. ಈ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಜಿಲ್ಲೆ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆಯ ಉಪನಿರ್ದೇಶಕರಾದ ಪರಮೇಶ್ವರಪ್ಪ ಸಿಆರ್ ಹಾಗೂ ಶಿಕ್ಷಣಾಧಿಕಾರಿಗಳಾದ ಲೋಕೇಶಪ್ಪ ಕೆಬಿ ಅವರೊಂದಿಗೆ ಸಂವಾದ. ಈ ಸಂವಾದದಲ್ಲಿ ಭಾಗವಹಿಸುತ್ತಾರೆ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಮುಖ್ಯಸ್ಥರಾದ ಎಸ್ಆರ್ ಭಟ್.
ಕೇಳುಗರೆ, ಇಂದಿನಿಂದ ಕರ್ನಾಟಕದ ರಾಜ್ಯದಾದ್ಯಂತ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳು ಪುನರಾರಂಭ ಆಗ್ತಾ ಇದೆ. ಈ ಶಾಲಾ ಪುನರಾರಂಭಕ್ಕೆ ಸಂಬಂಧಪಟ್ಟ ಹಾಗೆ ಅದಕ್ಕಿಂತ ಹೆಚ್ಚಾಗಿ ಇಂದು ಶಾಲೆಯ ಪ್ರಾರಂಭೋತ್ಸವವೂ ಇರೋದ್ರಿಂದ ಆ ಹಿನ್ನೆಲೆಯಲ್ಲಿ ನಾವು ಮಾತನಾಡ್ತಾ ಇದ್ದೀವಿ ಶಾಲಾ ಶಿಕ್ಷಣ ಇಲಾಖೆ ಶಿವಮೊಗ್ಗ ಜಿಲ್ಲೆಯ ಉಪನಿರ್ದೇಶಕರಾದಂತಹ ಪರಮೇಶ್ವರಪ್ಪ ಸಿ ಆರ್ ಅವರನ್ನ. ಪರಮೇಶ್ವರಪ್ಪನವರು ನಮಸ್ಕಾರ.
ನಮಸ್ಕಾರ ಸರ್.
ಹಾಗೂ ಶಿಕ್ಷಣಾಧಿಕಾರಿಗಳಂತಹ ಕೆ ಬಿ ಲೋಕೇಶಪ್ಪನವರು ಕೂಡ ನಮ್ಮೊಟ್ಟಿಗಿದ್ದಾರೆ. ಲೋಕೇಶಪ್ಪನವರು ನಮಸ್ಕಾರ.
ನಮಸ್ಕಾರ ಸರ್.
ಒಂದು ಪರಮೇಶ್ವರಪ್ಪನವರೇ, ಇವತ್ತು ಮಕ್ಕಳಿಗೆ ಒಂದು ರೀತಿಯಲ್ಲಿ ಹಬ್ಬ. ಸುಮಾರು ಒಂದು ಒಂದೂವರೆ ತಿಂಗಳ ರಜಾ ಅವಧಿಯನ್ನು ಮುಗಿಸಿ ಇಂದು ಸಂಭ್ರಮದಿಂದ ಶಾಲೆಗೆ ಬರ್ತಾ ಇದ್ದಾರೆ ಎಲ್ಲ ಮಕ್ಕಳುಗಳು ಕೂಡ. ನಿಮ್ಮ ತಯಾರಿ ಹೇಗಿದೆ?
ಸರ್, ಖಂಡಿತ ನಾವು ಕೂಡ ಇಲಾಖಾ ಮಾರ್ಗಸೂಚಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಕೊಟ್ಟಿದ್ದಾರೆ. ಇದಕ್ಕೆ ಮುನ್ನ ನಾವು ಎಲ್ಲ ಬಿ ಒಗಳು, B R C, E C ಒಗಳ Google ಮೀಟನ್ನು ಮಾಡಿ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಜೊತೆಗೆ ನಿನ್ನೆ ಮೊನ್ನೆ ಶಾಲಾ ಪ್ರಾರಂಭೋತ್ಸವಕ್ಕೆ ಮುನ್ನ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಳ್ಳಿಕ್ಕೆ ಅವರಿಗೆ ಒಂದು ಸೂಚನೆಯನ್ನು ಕೊಟ್ಟಿದ್ವಿ. ಆ ಮಕ್ಕಳು, ಪೋಷಕರು, ಹಾಗೆ ಎಸ್ ಡಿ ಎಮ್ ಸಿಯವರು ಅವ್ರನ್ನೆಲ್ಲರನ್ನು ಕರ್ಕೊಂಬಂದು ಶಾಲಾ ಆವರಣ ಸ್ವಚ್ಛತೆ, ಶಾಲಾ ಕೊಠಡಿಗಳು, ಅಡುಗೆ ಮನೆ, ನೀರಿನ ಸಂಪು, ಆಹಾರ ಪರಿಕರಗಳು ಅವೆಲ್ಲವನ್ನು ಕೂಡ ಸ್ವಚ್ಛ ಮಾಡಿಕೊಂಡು ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ನಾವು ಇಂದು ಪ್ರಾರಂಭೋತ್ಸವವನ್ನು ತುಂಬ ಅದ್ಧೂರಿಯಾಗಿ ತಳಿರು ತೋರಣಗಳನ್ನು ಕಟ್ಕೊಂಡು, ರಂಗೋಲಿ ಹಾಕಿ, ಸಿಹಿ ಊಟವನ್ನು ಬಂದ ಮಕ್ಕಳಿಗೆ ಕೊಟ್ಬಿಟ್ಟು ಪಠ್ಯಪುಸ್ತಕ ವಿತರಣೆ ಮಾಡಬೇಕು ಇವತ್ತು.
ಹ್ಮ್
ಹಾಗೆಯೇ ಸಮವಸ್ತ್ರವನ್ನು ಕೊಟ್ಬಿಟ್ಟು ತುಂಬ ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ ಒಂದು ಎಲ್ಲ ಸೂಚನೆಯನ್ನು ಕೊಟ್ಟಿದ್ದೀವಿ ಮತ್ತು ಪೂರ್ವ ಸಿದ್ಧತೆಯನ್ನು ಕೂಡ ಮಾಡಿಕೊಂಡ್ವಿ.
ಪೋಷಕರು ಕೂಡ ಸಂಭ್ರಮದಿಂದ ತಮ್ಮ ಮಕ್ಕಳನ್ನು ಇಂದು ಶಾಲೆಗೆ ಕರೆತಂದು ಬಿಡ್ತಾ ಇದ್ದಾರೆ. ಹಾಗೆಯೇ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳು ಎರಡು ಆರಂಭೋತ್ಸವ ಇಂದು ಇರೋದ್ರಿಂದ ಆರಂಭೋತ್ಸವದ ವಿಶೇಷತೆ ಏನಿರುತ್ತೆ ಲೋಕೇಶಪ್ಪನವರೇ?
ವಿಶೇಷತೆ ಅಂತೇಳಿದರೆ, ಈಗ ಎರಡು ತಿಂಗಳು ಮಕ್ಕಳು ಮನೇಲಿರ್ತಾರೆ, ಅವ್ರ ಪೇರೆಂಟ್ಸ್ ಜೊತೆಗೆ ಬೇರೆ ಬೇರೆ ಕಡೆ ಎಲ್ಲ ತಿರುಗಾಡ್ಕೊಂಡು ಮನೇಲಿರ್ತಾರೆ, ಆರಾಮಾಗಿರ್ತಾರೆ. ಹೀಗೆ ಅವರು ಸಂಭ್ರಮದಿಂದ ಶಾಲೆಗೆ ಬರಬೇಕು. ಆದ್ದರಿಂದ ನಾವು ಆ ಮಕ್ಕಳನ್ನು ಸಂಭ್ರಮದಿಂದ ಸ್ವೀಕರಿಸ್ತಕ್ಕಂಥದ್ದು ಶಾಲೆಯಲ್ಲಿ ನಮ್ಮ ಟೀಚರ್ಸು ಆ ಮಕ್ಕಳಿಗೆ ಸಿಹಿಯನ್ನು ಮಾಡಿ ಆ ಮಕ್ಕಳಿಗೆ ಯಾವುದೇ ಬೇಜಾರಾಗಬಾರ್ದು ಶಾಲೆಗೆ ಬರ್ತಾ ಇದ್ದೀವಿ ಅಂತೇಳಿ ಅವರನ್ನು ಒಳಗಡೆ ಕರ್ಕೊಂಡು ಅವರಿಗೆ ಮೊದಲನೇ ದಿನನೇ ಪಠ್ಯಪುಸ್ತಕ, ಯೂನಿಫಾರ್ಮನ್ನು ಕೊಡ್ತಕ್ಕಂಥದ್ದು, ಅವ್ರಿಗೆ ಒಂದು ಹಬ್ಬದ ವಾತಾವರಣವನ್ನು ಕ್ರಿಯೇಟ್ ಮಾಡ್ತಕ್ಕಂಥದ್ದು.
ಹಬ್ಬದ ವಾತಾವರಣ ಅಂತ ಅಂದ್ಬಿಟ್ರಿ, ಎರಡನೇ ಕ್ಲಾಸಿಗೆ ಬರುವಂಥವ್ರಿಗೆ ತೊಂದರೆ ಇಲ್ಲ, ಅವರು ಹಿಂದಿನ ವರ್ಷ ಬಂದು ಅನುಭವವನ್ನು ಹೊಂದಿರುವಂಥವ್ರು.
ನಾಳೆ
ಇವತ್ತು ಒಂದನೇ ಕ್ಲಾಸಿಗೆ ಬರುವಂಥ ಮಕ್ಕಳುಗಳು ಕೂಡ ಬಹಳಷ್ಟು ಜನ ಇರ್ತಾರೆ. ಅದೇ ರೀತಿಯಲ್ಲಿ ಎಂಟನೇ ತರಗತಿಗೆ ಬರುವಂಥ ಹೊಸ ಹುಡುಗರುಗಳು ಹೊಸ ಶಾಲೆ ಇರುತ್ತೆ. ಕೆಲವೊಂದು ಕಡೆಗಳಲ್ಲಿ ಒಂಬತ್ತನೇ ತರಗತಿಗೆ ಶಾಲೆಗೆ ಮಕ್ಕಳು ಬರುವಂತಹದ್ದು ಇರುತ್ತೆ ಹೊಸದಾಗಿ. ಈ ಮಕ್ಕಳನ್ನ ಹೇಗೆ ಸ್ವಾಗತ ಮಾಡಬೇಕು ಅಂತ ಹೇಳ್ತೀರಿ?
ಹೌದು ಹೌದು, ಈಗಾಗಲೇ ನಿನ್ನೆ ಮತ್ತು ಮೊನ್ನೆ ನಮ್ಮ ಶಿಕ್ಷಕರು, ಎಸ್ ಡಿ ಎಂ ಸಿಯವರು, ಪೋಷಕರೆಲ್ಲ ಸೇರ್ಕೊಂಡು ಆ ಊರಿನಲ್ಲಿ ಒಂದು ಜಾಥಾ ಮಾಡಿ ಆ ಮಕ್ಳಿಗೆ ಶಾಲೆಗೆ ಬರ್ರಿ ಅಂತೇಳಿ ಅವರಿಗೆ ಒಂದು ಮನವೊಲಿಸಿರ್ತಾರೆ, ಒಂದು ಪ್ರೇರಣೆಯನ್ನು ನೀಡಿರ್ತಾರೆ. ಆ ಮಕ್ಳಿಗೆ ಖುಷಿ, ಇಷ್ಟೊಂದು ಜನ ಎಲ್ಲ ನಮ್ಮನೆ ಆಮೇಲೆ ಮನೆ ಮನೆ ಭೇಟಿ ಮಾಡ್ತಾರೆ ನಮ್ಮ ಟೀಚರ್ಸ್ ಹೋಗಿ ಆ ಮಗುನ ಶಾಲೆ ಕಳಿಸಿ ತಾ ಪೇರೆಂಟ್ಸಿಗೆಲ್ಲ ಕನ್ವೆ ಮಾಡಿ ಸಂಭ್ರಮದಿಂದ ಅವ್ರ ಶಾಲೆಗೆ ಬರ್ಲಿಕ್ಕೆ ಏನು ಬೇಕೋ ಆ ಎಲ್ಲ ಮೋಟಿವೇಶನನ್ನು ಮಾಡಿ ಈ ದಿನ ಅವ್ರನ್ನ ಶಾಲೆಗೆ ಕರ್ಕೊಂಡು ಬಂದು ದಾಖಲಾತಿ ಮಾಡಿಸ್ತಾರೆ ಮೊದಲನೇ ದಿನ. ಆ ಬಂದಂಥ ಸಂದರ್ಭದಲ್ಲಿ ಆ ಮಕ್ಕಳಿಗೆ ಯಾವುದೇ ಭಯದ ವಾತಾವರಣ ಇರೋದಿಲ್ಲ. ಎಂಟನೇ ತರಗತಿ ಬರ್ತಕ್ಕಂಥ ಮಕ್ಕಳಿರ್ಬೋದು, ಇಂದ ಈಗಾಗಲೇ ನಮ್ಮ ಟೀಚರ್ಸ್ ಹೋಗಿ ಅವರನ್ನು ಭೇಟಿ ಮಾಡಿರ್ತಾರೆ. ಆ ಮಕ್ಕಳಿಗೆಲ್ಲ ನಮ್ಮ ಮನೆಗೆ ಟೀಚರ್ಸ್ ಬಂದಿದ್ದಾರೆ ಅಂತ ಖುಷಿ ಇರುತ್ತೆ. ಆಮೇಲೆ ಒಂದನೇ ತರಗತಿಗೆ ದಾಖಲಾಗ್ತಕ್ಕಂಥ ಎಲ್ಲ ಮಕ್ಕಳು ಪೇರೆಂಟ್ಸ್ ಏನಾಗಿದೆ, ನಮ್ಮ ಮನೆಗೆ ಶಿಕ್ಷಕರು ಬಂದಿದ್ದಾರೆ, ಎಸ್ ಡಿ ಎಮ್ ಸಿ ಅವರು ಬಂದಿದ್ದಾರೆ, ಹೇಳಿದ್ದಾರೆ ಅನ್ನೋ ಅಲ್ಲಿ ಅಟ್ಯಾಚ್ಮೆಂಟ್ ಅವ್ರ ಮಧ್ಯದಲ್ಲಿ ಬೆಳೆದಿರುತ್ತೆ. ನಮ್ಮ ಶಾಲೆಗೂ, ಶಾಲೆ ಟೀಚರ್ಸಿಗೂ, ಆ ಮನೆಗೂ, ಪೇರೆಂಟ್ಸಿಗೂ, ಮಗುವಿಗೂ. ಆ ಮಗುಗಲೇ ಮೊದಲನೇ ದಿನ ನೆನ್ನೆ ಬಂದು ನಮ್ಮ ಟೀಚರ್ಸು ಅಲ್ಲೋಗಿ ಶಾಲೆಯಲ್ಲಿ ನೋಡಿದ ತಕ್ಷಣ ಖುಷಿಯಾಗುತ್ತೆ, ಅವ್ರು ತುಂಬ ಸಂಭ್ರಮದಿಂದ ಸ್ವಾಗತಿಸ್ತಾರೆ. ಮತ್ತು ಇವತ್ತು ನಾವು ಆ ಮಕ್ಕಳಿಗೆಲ್ಲ ಸಿಹಿ ಕೊಡ್ತಾ ಇದ್ದೀವಿ. ಈ ದಿನ ಬಂದು ಆ ಮಕ್ಕಳು ಸಿಹಿ ತಿಂದು ಅವ್ರಿಗೇನು ಯಾವುದೇ ಭಯದ ವಾತಾವರಣ ಇಲ್ಲ. ಟೆಕ್ಸ್ಟ್ ಬುಕ್ಕನ್ನು ಮೊದಲನೇ ದಿನ ಕೊಡ್ತಾರೆ, ಯೂನಿಫಾರ್ಮನ್ನು ಮೊದಲನೇ ದಿನ ಕೊಡ್ತಾರೆ. ಸಾಧ್ಯವಾದರೆ ಬೇರೆ ದಾನಿಗಳಿಂದ ಮತ್ತು ಇತರೆ ಸಿಹಿಯನ್ನು ತರಿಸಿ ಆ ಮಕ್ಕಳಿಗೆ ಸ್ವಾಗತ ಮಾಡ್ತಕ್ಕಂಥದ್ದು, ಹೂ ಕೊಟ್ಟು ಸ್ವಾಗತ ಮಾಡ್ತಕ್ಕಂಥದ್ದು, ಸಂಭ್ರಮಿಸ್ತಕ್ಕಂಥದ್ದು, ಇಂಥ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೀವಿ ಮಕ್ಕಳಿಗೆ. ಹಾಗಾಗಿ ಮಕ್ಕಳಿಗೆ ಯಾವುದೇ ಭಯ ಇಲ್ಲ, ಭಾಳ ಖುಷಿಯಿಂದ ಬರ್ತಾರೆ.
ಮಕ್ಕಳು ಖುಷಿಯಿಂದ ಬರ್ತಾರೆ, ಸಂಭ್ರಮ ಸಡಗರದಿಂದ ಬರ್ತಾರೆ ಅಂತ ಹೇಳುವಾಗ ಇಲ್ಲಿ ಪೋಷಕರು ಮಕ್ಕಳು ಅವರಿಗೆ ಸಂಬಂಧಪಟ್ಟಿದ್ದಾಯಿತು. ನಮ್ಮೂರ ಶಾಲೆ ನಮ್ಮ ಶಾಲೆ ಅಂತ ಇರುವಾಗ ಸಾರ್ವಜನಿಕರು ಕೂಡ ಇಂದು ಈ ಒಂದು ಉತ್ಸವದಲ್ಲಿ ಪಾಲ್ಗೊಳ್ಳೋದಕ್ಕೆ ಅವಕಾಶ ಇರಬೇಕಲ್ವಾ?
ಖಂಡಿತ ಅವಕಾಶ ಇದೆ, ಅದನ್ನೇ ನಾವು ಹೇಳಿದ್ದೇವೆ. ಪೂರ್ವ ಸಿದ್ಧತೆಗೆ ಸಂಬಂಧಪಟ್ಟಂತೆ ಶಿಕ್ಷಕರು ಅವರಷ್ಟೇ ಇರೋದಲ್ಲ, ಜೊತೆಗೆ ಎಸ್ ಡಿ ಎಮ್ ಸಿಯವರು, ಸಾರ್ವಜನಿಕರು, ಪೋಷಕರು ಮತ್ತು ಮಕ್ಕಳು ಎಲ್ಲರನ್ನೂ ಕರ್ಕೊಂಡು ಆ ಊರಿನಲ್ಲಿ ಒಂದು ಪ್ರಭಾತ್ ಫೇರಿ ಮಾಡಿ ಆ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಎಲ್ಲ ಊರಿನ ಯುವಕರು ಎಲ್ಲರೂ ಕೂಡ ಸೇರಿ ಭಾಗವಹಿಸೋದ್ರಿಂದ ಅದು ನಮ್ಮೂರು ಶಾಲೆ, ನಮ್ಮೂರು ಶಾಲೆಯನ್ನು ನಾವು ಉತ್ತಮವಾಗಿ ಇಟ್ಕೋಬೇಕು ಅಂತಕ್ಕಂಥ ಒಂದು ಕಾನ್ಸೆಪ್ಟು. ಮತ್ತು ಅಲ್ಲಿನ ಹಿರಿಯ ವಿದ್ಯಾರ್ಥಿಗಳು, ಆ ಶಾಲೆಯ ಹಿರಿಯ ವಿದ್ಯಾರ್ಥಿಗಳು ಇರ್ತಾರೆ.
ಹೌದು.
ಸೊ ಹಾಗಾಗಿ ಅವ್ರ ಸಹಕಾರ ಖಂಡಿತ ಇದ್ದೇ ಇರ್ತದೆ.
ಹಾಗಿದ್ರೆ ನಮ್ಮ ಎಲ್ಲ ಸಾರ್ವಜನಿಕರಿಗೆ ಹೇಳ್ಬೋಣ, ಇವತ್ತು ನಮ್ಮೂರ ಶಾಲೆ ಹಾಗೆ ನಿಮ್ಮೂರ ಶಾಲೆ ಪುನರಾರಂಭ ಆಗಿರೋದ್ರಿಂದ ಈ ಒಂದು ಸಡಗರ ಸಂಭ್ರಮದಲ್ಲಿ ತಾವು ಹೋಗಿ ಪಾಲ್ಗೊಳ್ಳಿ. ಸಾಧ್ಯ ಆದರೆ ನಿಮ್ಮ ಊರಿನ ಮಕ್ಕಳಿಗೆ, ನಿಮ್ಮ ಮಕ್ಕಳಿಗೆ ಸಹಾಯದ ಹಸ್ತವನ್ನು ಕೂಡ ಚಾಚೋದಕ್ಕೆ ಅವಕಾಶ ಇರುತ್ತಲ್ಲ ಪರಮೇಶ್ವರಪ್ಪನವರೇ?
ಅವಕಾಶ ಅವಕಾಶ ಇದೆ, ಖಂಡಿತ ಅವಕಾಶ ಇದೆ.
ಹಾಂ ಹಾಂ
ಹಿರಿಯ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು, ಆನಂತರ ಊರಿನ ಡೋನರ್ಸು, ಪೋಷಕರು ಎಲ್ಲರೂ ಬಂದು ನಮ್ಮದೊಂದು ಆ ಸಮುದಾಯ, ಇಡೀ ಸಮುದಾಯ ಶಾಲೆಯಲ್ಲಿ ಪಾಲ್ಗೊಳ್ತಕ್ಕಂಥದ್ದು, ಅವ್ರನ್ನೆಲ್ಲ ಒಳಗೊಳಿಸ್ಕೊಳ್ತಕ್ಕಂಥದ್ದು, ಇಂಥ ಅವಕಾಶಗಳನ್ನು ಉಪಯೋಗಿಸ್ಕೊಂಡು ಆ ಶಾಲೆಯ ದಾಖಲೆಗಳನ್ನು ಹೆಚ್ಚು ಮಾಡ್ಕೊಳ್ತಕ್ಕಂಥದ್ದು. ನಮ್ಮ ಮತ್ತೆ ನಮ್ಮೂರಿನಲ್ಲಿ ಇರ್ತಕ್ಕಂಥ ಒಂದು ಶಾಲೆ ಅಂದ್ರೆ ಒಂದು ದೇವಸ್ಥಾನ ಇದ್ದಾಗ ಅದು ಅದನ್ನು ಉಳಿಸ್ಕೊಳ್ತಕ್ಕಂಥದ್ದು, ಅದ್ರ ಪಾವಿತ್ರ್ಯತೆಯನ್ನು ಉಳಿಸ್ಕೊಳ್ತಕ್ಕಂಥದ್ದು, ಆ ಮೂಲಕ ಸಮಾಜಕ್ಕೆ ಶಿಕ್ಷಣವನ್ನು, ಆ ಸಂಸ್ಕಾರವನ್ನು ನೀಡ್ತಕ್ಕಂಥದ್ದು ಆ ಅವಕಾಶ ಇದೆ.
ಹೌದು ಲೋಕೇಶಪ್ಪನವ್ರು, ನೀವೇನೋ ಸಮಾಜ, ಶಿಕ್ಷಣ, ಸಂಸ್ಕಾರ ಎನ್ನುವಂಥ ಪದವನ್ನು ಹೇಳಿದ್ರಿ.
ಸಂಸ್ಕಾರವನ್ನು ಕೊಡುವುದಕ್ಕೆ, ಸಂಸ್ಕೃತಿಯನ್ನು ಉಳಿಸೋದಕ್ಕೆ, ಶಿಕ್ಷಣವನ್ನು ನೀಡೋದಕ್ಕೆ ಶಿಕ್ಷಕರು ಸಿದ್ಧರಾಗಿದ್ದಾರೆ.
ಹೌದು,
ಶಿಕ್ಷಕರು ಫುಲ್ ತಯಾರಿಯಲ್ಲೇ ಬಂದಿದ್ದಾರೆ.
ಖಂಡಿತ ಆಗಿದ್ದಾರೆ.
ಮಕ್ಕಳು ಕಲಿಯೋ ಆಸಕ್ತಿಯನ್ನು ಹೊಂದ್ಬಿಟ್ಟು ಇವತ್ತು ಶಾಲೆಗೆ ಬರ್ತಾ ಇದ್ದಾರೆ.
ಹೌದೌದು
ಈಗ ಪುಸ್ತಕದ ವಿತರಣೆಗೆ ಬರೋದಿದ್ರೆ ಪರಮೇಶ್ವರಪ್ಪನವರೇ, ಪುಸ್ತಕವನ್ನು ಇವತ್ತು ಬಂದ ಕೂಡಲೇ ಎಲ್ಲರಿಗೂ ಕೊಟ್ಬಿಡ್ತೀರಾ?
ಸರ್, ಖಂಡಿತ. ಈಗಾಗಲೇ ನಮಗೆ ಪಠ್ಯಪುಸ್ತಕ ಮತ್ತು ಸಮವಸ್ತ್ರ ಈಗಾಗಲೇ ನಮ್ಮ ತಾಲೂಕು ಗೋಡೌನಿಗೆ ಬಂದಿತ್ತು. ನಾವು ಇಲಾಖಾ ಮಾರ್ಗಸೂಚಿಯಂತೆ ಈಗಾಗಲೇ ನಾವು ಬಿ ಒಗಳಿಗೆ ಸೂಚನೆ ಕೊಟ್ಟಿದ್ವಿ. ನಿನ್ನೆ ತನಕನೂ ಕೂಡ ಎಲ್ಲ ಶಾಲೆಗಳಿಗೆ ಆ ಪಠ್ಯಪುಸ್ತಕಗಳನ್ನು ನಾವು ತಲುಪಿಸಿದ್ದೇವೆ. ಜೊತೆಗೆ ಎರಡು ಸೆಟ್ ಸಮವಸ್ತ್ರಗಳು ಕೂಡ ಇವತ್ತು ಇಲಾಖೆ ನಮಗೆ ಪ್ರೊವೈಡ್ ಮಾಡಿ ಎರಡು ಸೆಟ್ಟು.
ಎರಡು ಸೆಟ್ಟನ್ನು ಕೊಟ್ಬಿಡ್ತೀರಿ? ಹ್ಞೂ,
ಸೊ ಅದನ್ನು ಕೂಡ ನಾವು ಶಾಲೆಗಳಿಗೆ ತಲುಪಿಸೋ ವ್ಯವಸ್ಥೆ ಮಾಡಿದ್ವಿ. ಬಂದಂಥ ಮಕ್ಕಳು ಅಂದರೆ ಹೆಚ್ಚು ಮಕ್ಕಳು ಶೇಕಡ ನೂರರಷ್ಟು ಹಾಜರಾತಿ ಮೊದಲನೇ ದಿನನೇ ಇರಬೇಕು ಅಂತಕ್ಕಂಥದ್ದನ್ನು ನಾವು ಶಿಕ್ಷಕರಿಗೆ ಒಂದು ಸೂಚನೆಯನ್ನು ಕೊಟ್ಟಿದ್ದೇವೆ.
ಹೌದು
ಅವರು ಪ್ರಭಾತ್ ಪೇರಿ ಅವರಿಗೆಲ್ಲ ಮೋಟಿವೇಶನ್ ಮಾಡಿ ಮಕ್ಕಳು ಬರ್ತಾರೆ. ಬಂದಂಥ ಮಕ್ಕಳಿಗೆ ಪ ಮೊದಲನೇ ದಿನನೇ ಪಠ್ಯಪುಸ್ತಕ ಮತ್ತು ಸಮವಸ್ತ್ರವನ್ನು ಅವರಿಗೆ ಕೊಟ್ಟರೆ ಆ ಮಕ್ಕಳಿಗೂ ಖುಷಿ ಆಗ್ತದೆ. ಹೊಸ ಪಠ್ಯಪುಸ್ತಕವನ್ನು ಅವ್ರಿಗೆ ನೋಡಿದಾಗ ಅವರಿಗೆ ಸಂತೋಷ ಆಗ್ತದೆ.
ಹೌದು ಹೌದು.
ಸೊ ಹಾಗಾಗಿ ನಾವು ಮೊದಲನೇ ದಿನನೇ ಆ ಪಠ್ಯಪುಸ್ತಕ ಮತ್ತು ಸಮವಸ್ತ್ರ ಕೊಡಲಿಕ್ಕೆ ಸೂಚನೆ ಕೊಡ್ತೀವಿ.
ಪರಮೇಶ್ವರಪ್ಪ, ನಾವು ಹಳೆಯ ದಿನಗಳನ್ನು ನೆನೆಸ್ಕೊಂಡ್ರೆ ನಮ್ಮ ಕಾಲದಲ್ಲಿ ಈ ರೀತಿ ವ್ಯವಸ್ಥೆನೇ ಇರಲಿಲ್ವಲ್ಲ.
ಈಗಿನ ಮಕ್ಕಳು ಖಂಡಿತ ಅದೃಷ್ಟವಂತರು. ಯಾಕೆಂದರೆ ಸರ್ಕಾರ ಇವತ್ತು ಎಲ್ಲ ರೀತಿಯ ಸೌಲಭ್ಯಗಳು ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಮಕ್ಕಳಿಗೆ ಕೊಟ್ಟಿದ್ದಾರೆ. ಪಠ್ಯಪುಸ್ತಕ ಇರ್ಬೋದು, ಸಮವಸ್ತ್ರ ಇರ್ಬೋದು, ಹಾಗೆಯೇ ಆ ಉಚಿತ ಹಾಲಿದೆ, ಬಿಸಿಯೂಟ ಇದೆ, ಮಕ್ಕಳಿಗೆ ಎಗ್, ಹಿಂದೆ ಇರ್ತಕ್ಕಂಥವ್ರಿಗೆ ಬಾಳೆಹಣ್ಣು, ಚುಕ್ಕಿ, ಈ ಎಲ್ಲ ವ್ಯವಸ್ಥೆಯನ್ನು ಸರ್ಕಾರ ಮಾಡಿಕೊಟ್ಟಿದೆ.
ಊಟದೊಟ್ಟಿಗೆ ಶಿಕ್ಷಣವನ್ನು ಕೊಡ್ತಿದ್ದೀರಿ.
ಖಂಡಿತ ಖಂಡಿತ
ಒಂದು ಲೋಕೇಶಪ್ಪನವರೇ, ಇಷ್ಟೆಲ್ಲ ಹೇಳಿದ ನಂತರ ಇವತ್ತಿನಿಂದನೇ ಬಿಸಿ ಊಟನೂ ಕೂಡ ಪ್ರಾರಂಭ ಆಗತ್ತಾ?
ಖಂಡಿತ ಸರ್, ವಿತ್ ಸಿಹಿಯೊಂದಿಗೆ ಆಗುತ್ತೆ.
ಹ್ಞೂ
ಮಕ್ಕಳಿಗೆ ಯಾವುದೇ ಕೊರತೆ ಆಗೋದಿಲ್ಲ.
ಹ್ಞೂ
ಅದಕ್ಕೆಲ್ಲ ನಾವು ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳ ಜೊತೆಗೆ, ನಮ್ಮ mid day meals assistant director ಜೊತೆಗೆ ಎಲ್ಲ ಸಭೆ ಮಾಡಿದ್ದೀವಿ ವೈಯಕ್ತಿಕವಾಗಿ. ತಾಲೂಕಿಗೆ ಏನೇನು ಬೇಕೋ ಎಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ. ಈಗಾಗಲೇ ನಿನ್ನೆ ಮೊನ್ನೆ ಕಿಚನ್ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾರೆ, ರೇಷನ್ಸ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾರೆ, ವಾಟರ್ ಟ್ಯಾಂಕು, ಸಂಪುಗಳು ಎಲ್ಲ ಮಾಡ್ಕೊಂಡು ಯಾವುದೇ ತೊಂದರೆ ಆಗದೆ ಇರೋಹಾಗೆ ಮಕ್ಕಳಿಗೆ ಆರೋಗ್ಯಯುಕ್ತವಾಗಿರ್ತಕ್ಕಂಥ ಮೊದಲನೇ ದಿನದಿಂದನೇ ಆಹಾರವನ್ನು ಕೊಡ್ತಾ ಇದ್ದಾರೆ ಮಕ್ಕಳಿಗೆ, ಬಿಸಿ ಬಿಸಿಯಾಗಿರ್ತಕ್ಕಂಥ.
ಒಂದು ಇದು ಮಲೆನಾಡು ಪರಮೇಶ್ವರಪ್ಪನವರೇ, ಮಲೆನಾಡಿನಲ್ಲಿ ಮಳೆಗಾಲ ಅಂತಂದರೆ ಬಹಳ ಕಷ್ಟ. ಸಾರ್ವಜನಿಕರು ಸಾಮಾನ್ಯವಾಗಿ ಹೇಳುವಂಥದ್ದಿದೆ, ಮಳೆಗಾಲ ಬಂತು ಅಂತಂದರೆ ಸರ್ಕಾರಿ ಶಾಲೆಯಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಎಲ್ಲೋ ಒಂದು ಕಡೆಯಲ್ಲಿ ಸೋರುವಂಥ ಪರಿಸ್ಥಿತಿ ಇರುತ್ತೆ ಅಂತ. ಅದಕ್ಕೇನಾದರೂ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ?
ಸರ್, ಖಂಡಿತ. ಈಗಾಗಲೇ ನಾವು ಇಲಾಖೆಯಿಂದ ಒಂದಷ್ಟು ಅನುದಾನ ಬಂದಿತ್ತು. ಈಗಾಗಲೇ ಅಲ್ಲಿ ಎಲ್ಲಿ ತುರ್ತು ರಿಪೇರಿ ಇರತಕ್ಕಂಥ ಕಡೆ ಆ ತುರ್ತು ರಿಪೇರಿಗಳನ್ನು ಮಾಡಿದ್ದಾರೆ. ಈಗಾಗಲೇ ನಾವು ಮೈನರ್ ರಿಪೇರಿ, ಮೇಜರ್ ರಿಪೇರಿಗೆ ಒಂದು ಲೀಸ್ಟ್ ಮಾಡಿ ಸಚಿವರು ನಮ್ಮ ಜಿಲ್ಲೆಯವರೇ ಇರೋದ್ರಿಂದ ಒಂದು ಪಟ್ಟಿ ಮಾಡಿ ಕೊಟ್ಟಿದ್ವಿ. ಆದ್ಯತೆ ಮೇಲೆ ಮಾಡಿಸ್ತೇನೆ ಅಂತ ಹೇಳಿದ್ದಾರೆ. ಅದಕ್ಕೆ ಪೂರಕವಾಗಿ ಇನ್ನೂ ಸಣ್ಣ ಪುಟ್ಟದು ಹಂಚು ಹೋಗಿರ್ತಕ್ಕಂಥದ್ದು, ಸೋರ್ತಕ್ಕಂಥದ್ದಿದ್ರೆ ಅಲ್ಲಿ ಏನು ನಿರ್ವಹಣಾ ಅನುದಾನ ಶಾಲೆಯಲ್ಲಿದೆ ಅದನ್ನು ಬಳಕೆ ಮಾಡಿಕೊಂಡು ಅದನ್ನು ಸರಿಪಡಿಸಲಿಕ್ಕೆ ಅವರಿಗೆ ನಾವು ಸೂಚನೆ ಕೊಟ್ಟಿದ್ದೀವಿ. ಮತ್ತು ಡೆಲಾಬರೇಟೆಡ್ ಬಿಲ್ಡಿಂಗ್ ಇದ್ದರೆ ಅಂಥ ಕೊಠಡಿಗಳಲ್ಲಿ ಯಾವುದೇ ಕಾರಣಕ್ಕೆ ಮಳೆಗಾಲದಲ್ಲಿ ಮಕ್ಕಳನ್ನು ಕೂರಿಸಬೇಡಿ ಅಂತಲೂ ಕೂಡ ನಾವು ಒಂದು ಸೂಚನೆಯನ್ನು ಕೊಟ್ಟಿದ್ದೇವೆ. ಜೊತೆಗೆ ಎಲೆಕ್ಟ್ರಿಕ್ ಲೈನ್ಗಳು ಮತ್ತು ಮರಗಳು ಶಾಲಾ ಕೊಠಡಿಗಳ ಮೇಲೆ ಬಂದಿದ್ರೆ ಅವುಗಳನ್ನು ಮುನ್ನೆಚ್ಚರಿಕೆ ವಹಿಸಲಿಕ್ಕೆ ಅವಕ್ಕೆ ಎಚ್ಚರಿಕೆ ಕೂಡ ನೀಡಿದ್ದೇವೆ. ಮತ್ತು ಮಲೆನಾಡಲ್ಲಿ ಏನಾಗ್ತದೆ ಅಂದರೆ ಕಾಲಸಂಕ ದಾಟಿ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ದಾಟಿ ಬರ್ತಾರೆ.
ಹೌದು ಹೌದು ಹೌದು
ಸೊ ಮಳೆಗಾಲದಲ್ಲಿ ತೊರೆಗಳು ಬಂದಂಥ ಸಂದರ್ಭದಲ್ಲಿ ಮುನ್ನೆಚ್ಚರಿಕೆಯನ್ನು ವಹಿಸಿ ಅವರಿಗೆ ಹುಷಾರಾಗಿ ಮಕ್ಕಳು ಗುಂಪಲ್ಲಿ ಬರಬೇಕು, ಪೋಷಕರು ಕರ್ಕೊಂಬಂದು ಬಿಟ್ಟು ಹೋಗಬೇಕು ಅಂತಕ್ಕಂಥ ಮುನ್ನೆಚ್ಚರಿಕೆಯನ್ನು ವಹಿಸಲಿಕ್ಕೂ ಕೂಡ ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ. ಯಾವುದೇ ಅವಘಡಗಳಿಗೆ ಅವಕಾಶ ಕೊಡದಂತೆ ಶಿಕ್ಷಕರು ಎಚ್ಚರಿಕೆ ವಹಿಸಲಿಕ್ಕೆ ನಾವು ಈಗಾಗಲೇ ಸೂಚನೆ ನೀಡಿದ್ದೀವಿ.
ಲೋಕೇಶಪ್ಪನವರೇ, ಭಾಳ ಇನ್ನೊಂದು ಪ್ರಮುಖವಾದಂಥ ಅಂಶ ಅಂತಂದರೆ, ಸಾಮಾನ್ಯವಾಗಿ ಸರ್ಕಾರಿ ಶಾಲೆ ಅಂತಂದ ಕೂಡಲೇ ಒಂದು ಕಾಲದಲ್ಲಿ ಮೂಗು ಮುರಿಯುವಂಥ ಪ್ರಸಂಗ ಇತ್ತು. ಈ ಸಂದರ್ಭವನ್ನು ಉಪಯೋಗಿಸ್ಕೊಂಡು ಹೇಳೋದಿದ್ರೆ, ಸರ್ಕಾರಿ ಶಾಲೆ ಈಗ ಅತ್ಯುತ್ತಮ ಗುಣಮಟ್ಟವನ್ನು ಹೊಂದಿರೋದಾಗಿರೋದ್ರಿಂದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಫಲಿತಾಂಶದಲ್ಲೂ ಕೂಡ ಶಿವಮೊಗ್ಗ ಜಿಲ್ಲೆಯಲ್ಲಿ
ಆದರೆ ನಮ್ಮ ಸರ್ಕಾರಿ ಶಾಲೆಗಳು ಈ ಸಾರಿ ಹೆಚ್ಚಿನ ಸಾಧನೆಯನ್ನು ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಮಾಡಿದ್ದಾವೆ. ಆಮೇಲೆ ಅತ್ಯಂತ ಒಳ್ಳೆಯ ಶಿಕ್ಷಕರಿದ್ದಾರೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ, ಕ್ವಾಲಿಫೈಡ್ ಟೀಚರ್ಸ್ ಇದ್ದಾರೆ. ತುಂಬ ಚೆನ್ನಾಗಿ ಅವರಿಗೆ ತರಬೇತಿಗಳೆಲ್ಲ ಆಗಿದೆ. ಟೀಚರ್ಸಿಗೆ ಅಪ್ರೋಚಿಗೆ ಹೇಗೆ ಮಾಡಬೇಕು, ಪಾಠ ಹೇಗೆ ಮಾಡಬೇಕು, ಮಕ್ಕಳನ್ನ ಹೇಗೆ ನಾವು ಟ್ಯಾಕಲ್ ಮಾಡಬೇಕು ಅನ್ನೋಂಥದ್ರ ಬಗ್ಗೆ ವೆಲ್ ಇಕ್ವಿಪ್ಡ್ ಟೀಚರ್ಸ್ ಇದ್ದಾರೆ. ಮತ್ತು ಎಲ್ಲ ಸೌಲಭ್ಯಗಳು ಖಾಸಗಿ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ಸೌಲಭ್ಯಗಳು ಮತ್ತು ಅದಕ್ಕಿಂತ ಹೆಚ್ಚಿನ ಸೌಲಭ್ಯಗಳು ನಮ್ಮ ಸರ್ಕಾರಿ ಶಾಲೆಯಲ್ಲಿದ್ದಾವೆ. ಮತ್ತು ಅದೆಲ್ಲದಕ್ಕಿಂತ ಮುಖ್ಯವಾಗಿ ಉಚಿತ, ಉಚಿತವಾಗಿ ಯಾವ ಪೇರೆಂಟ್ಸಿಗೆ ಯಾವುದೇ ರೀತಿಯಾದ ಹೊರೆ ಆಗೋದಿಲ್ಲ.
ಹೌದು,
ಮಕ್ಕಳನ್ನ ಶಿಕ್ಷಣ ಮಾಡಿಸ್ಬೇಕು ಅಂದ್ರೆ ಅವ್ರು ಸಾಲ ಮಾಡ್ತಕ್ಕಂಥದ್ದಾಗಲಿ ಅಷ್ಟೇ.
ಶಾಲೆಗೆ ಒಂದು ಕಳಿಸಿದ್ರಾಯ್ತು, ಮತ್ತು ಉಳಿದಿದ್ದನ್ನೆಲ್ಲ ಸರ್ಕಾರ ನೋಡ್ಕೊಳ್ಳುತ್ತೆ.
ಆಮೇಲೆ ನಮ್ಮ ಪೇ ಟೀಚರ್ಸು ಮಕ್ಕಳನ್ನ ಎಷ್ಟು ಕೇರ್ ಟೇಕಿಂಗ್ ತಗೊಳ್ತಾರೆ ಅಂತೇಳಿದ್ರೆ, ಆ ಮಗು ಹುಷಾರಿಲ್ಲದೆ ಇದ್ದರೆ, ಏನಾದ್ರು ತೊಂದರೆ ಆದರೆ, ಆ ಪೇರೆಂಟ್ಸಿಗೆ ತೊಂದರೆ ಆದರೆ, ಅವರೆಲ್ಲರೂ ಶಾಲೆ ಬರ್ಲಿಕ್ಕಾಗದಿದ್ರೆ ವೆಹಿಕಲ್ ಮಾಡಿ ಕರೆಸ್ಕೊಳ್ತಕ್ಕಂಥದ್ದು. ಮತ್ತು ಶನಿವಾರ ಭಾನುವಾರ ಶಾಲೆ ಕರ್ಕೊಂಡು ಬಂದು ಅವರಿಗೆ ಶೈಕ್ಷಣಿಕ ಚಟುವಟಿಕೆಗಳ ಬಗ್ಗೆ ತರಬೇತಿಯನ್ನು ಕೊಡ್ತಕ್ಕಂಥದ್ದು, ಪರೀಕ್ಷಾ ಸಂದರ್ಭದಲ್ಲಿ ವಿಶೇಷ ಕಾಳಜಿ ವಹಿಸ್ತಕ್ಕಂಥದ್ದು, ಪರೀಕ್ಷಾ ಸಂದರ್ಭದಲ್ಲಿ ಮನೆಗೆ ಪೇರೆಂಟ್ಸಿಗೆ ಫೋನ್ ಮಾಡಿ ಆ ಮಕ್ಕಳ ಬಗ್ಗೆ ಕಾಳಜಿ ವಹಿಸ್ತಕ್ಕಂಥದ್ದು, ತುಂಬ ಒಳ್ಳೆಯ ಅವಕಾಶ ಕೊಡ್ತಾ ಇದ್ದಾರೆ ಆ ಮಕ್ಕಳಿಗೆ, ಪೇರೆಂಟ್ಸಿಗೆ. ಅದ್ಭುತ, ಮಕ್ಕಳು ಪುಣ್ಯ ಮಾಡಿದ್ದಾರೆ ಅಲ್ಲಿ ಶಿಕ್ಷಣವನ್ನು ಪಡ್ಕೊಳ್ಳಿಕ್ಕೆ.
ಸರ್ಕಾರಿ ಶಾಲೆಯ ಶಿಕ್ಷಕರು ಹೈ ಕ್ವಾಲಿಫೈಡು, ಅತ್ಯುನ್ನತ ಅಂಕವನ್ನು ತೆಗೆದುಕೊಂಡವರೇ ಆಯ್ಕೆಯಾಗುವಂಥದ್ದು ಸರ್ಕಾರಿ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣ.
ಪಡ್ಕೊಂಡಿರ್ತಕ್ಕಂಥವ್ರು ಇರ್ತಾರೆ. ಹೌದು, ತುಂಬ ಡೆಡಿಕೇಟೆಡ್ ಟೀಚರ್ಸು ಇದ್ದಾರೆ. ಹೌದು,
ಅದರೊಟ್ಟಿಗೆ ಪರಮೇಶ್ವರಪ್ಪನವರೇ, ಕಂಪ್ಯೂಟರ್ ಶಿಕ್ಷಣವನ್ನು ಕೂಡ ಈಗ ಸರ್ಕಾರಿ ಶಾಲೆಯಲ್ಲಿ ಕೂಡ ವ್ಯವಸ್ಥೆ ಮಾಡಿದಿರ್ತಾವು.
ಸರ್, ಖಂಡಿತ ಖಂಡಿತ. ನಮ್ಮಲ್ಲಿ ನೂರ ಅರವತ್ತ್ನಾಲ್ಕು ಸರ್ಕಾರಿ ಪ್ರೌಢಶಾಲೆಗಳಿದೆ. ಬಹುತೇಕ ಎಲ್ಲ ಶಾಲೆಗಳಲ್ಲಿ ಸ್ಮಾರ್ಟ್ ಕ್ಲಾಸ್ಗಳಿದ್ದಾವೆ. ಈಗೆಲ್ಲ ನಮ್ಮ ಟೀಚರ್ಸ್ಗಳು ನಾವು ಇನ್ಬಿಲ್ಟ್ ಸಿಲೆಬಸ್ಸು ಕೂಡ ಕೊಟ್ಟಿದ್ದೇವೆ. ಆನ್ಲೈನ್ ಕ್ಲಾಸಸ್ಸನ್ನು ಒಂಥರ ಆಡಿಯೋ ವಿಜುವಲ್ ಇದು ಅವರನ್ನು ಬಳಕೆ ಮಾಡಿಕೊಂಡು ಒಳ್ಳೆಯ ಶಿಕ್ಷಣ ನಮ್ಮ ಪ್ರೌಢಶಾಲೆಯಲ್ಲಿ ಸಿಗ್ತಾ ಇದೆ. ಅದೇ ಮಟ್ಟದಲ್ಲಿ ನಾವು ಪ್ರಾಥಮಿಕ ಶಾಲೆಗಳಲ್ಲೂ ಕೂಡ ಕ್ವಾಲಿಟಿ ಎಜುಕೇಷನನ್ನು ಕೊಡಲಿಕ್ಕೆ ನಮ್ಮ ಟೀಚರ್ಸ್ಗಳಿಗೆ ಡಯಟ್ನ ವತಿಯಿಂದ ತರಬೇತಿಗಳನ್ನು ಕೊಟ್ಟಿದ್ದೇವೆ.
ಟೀಚರ್ಸು ಅಪ್ಡೇಷನ್ ಆಗಿ ವಾಲಂಟಿಯರಾಗಿ ತುಂಬ ಜನ ಮಾಡ್ತಾ ಇದ್ದಾರೆ.
ಹೌದು. ಆಮೇಲೆ ಶಿಕ್ಷಕರ ಉತ್ಸಾಹದಿಂದನೇ ಭಾಳಷ್ಟು ಮಕ್ಕಳು ಅತ್ಯುತ್ತಮವಾದಂಥ ಶಿಕ್ಷಣವನ್ನು ಪಡೆಯೋದಕ್ಕೆ ಸರ್ಕಾರ ಎಲ್ಲ ರೀತಿಯ ಅವಕಾಶವನ್ನು ಕಲ್ಪಿಸ್ಕೊಡ್ತಾ ಇದೆ.
ಹೌದು.
ಈಗ ನಮಗೆ ಸಮಯದ ಅಭಾವ ಇದೆ. ಇನ್ನು ಕೆಲವೇ ಗಂಟೆಗಳಲ್ಲಿ, ಅಂದರೆ ಒಂದೊಂದು ತಾಸಿನಲ್ಲಿ ಅಥವಾ ಎರಡು ತಾಸಿನಲ್ಲಿ ಎಲ್ಲ ಮಕ್ಕಳುಗಳು ಕೂಡ ಶಾಲೆಯ ಆವರಣದಲ್ಲಿ ಹಬ್ಬವನ್ನು ಆಚರಿಸೋದಕ್ಕೆ ಸಿದ್ಧರಾಗಿರ್ತಾರೆ ಪರಮೇಶ್ವರಪ್ಪನವರೇ. ಇಂಥ ಸಂದರ್ಭದಲ್ಲಿ ನಮ್ಮ ಎಲ್ಲ ಮಕ್ಕಳುಗಳಿಗೆ, ಪೋಷಕರಿಗೆ ತಾವೇನು ಹೇಳ್ತೀರಿ?
ಈಗ ಎಲ್ಲ ಮಕ್ಕಳನ್ನ ಮೊದಲನೇ ದಿನನೇ ಇವತ್ತು ಶಾಲೆಗೆ ಕಳಿಸ್ಕೊಡಿ. ಸರ್ಕಾರಿ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ಇಲಾಖೆ ಮತ್ತು ಸರ್ಕಾರ ಕೊಡ್ತಾ ಇದೆ. ಎಲ್ಲ ಉಚಿತ ಸೌಲಭ್ಯಗಳನ್ನು ಕೊಟ್ಟಿದೆ. ನೀವು ಏನು ಶಾಲೆಗೆ ಬರುವಂಥ ಎಲ್ಲ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣವನ್ನು ನೀಡುವ ನಿಟ್ಟಿನಲ್ಲಿ ಶಿಕ್ಷಕರು, ನಾವು, ಇಲಾಖೆ ಬದ್ಧರಾಗಿದ್ದೇವೆ. ಸಂತೋಷವಾಗಿ ನಿಮ್ಮ ಮಕ್ಕಳನ್ನು ಕಳಿಸ್ಕೊಡಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಎಲ್ಲ ಪೋಷಕರನ್ನು ಕೇಳ್ಕೊಳ್ತೀನಿ.
ಲೋಕೇಶಪ್ಪನವರು,
ಮಕ್ಕಳು ಖುಷಿಯಿಂದ ಬರಬೇಕು. ನಮ್ಮ ಸರ್ಕಾರಿ ಶಾಲೆಯಲ್ಲಿ ಎಲ್ಲ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆ ಇದೆ, ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಸರ್ಕಾರ ತಮಗೋಸ್ಕರ ಮಾಡಿದೆ. ಮತ್ತು ಯಾವುದೇ ಹೊರೆ ಆಗೋದಿಲ್ಲ, ಯಾವ ಪೇರೆಂಟ್ಸಿಗೂ ಯಾವ ಹೊರೆ ಆಗೋದಿಲ್ಲ. ಮತ್ತು ಅವ್ರ ಮಕ್ಕಳಿಗೆ ಅಷ್ಟೇ ಸುರಕ್ಷತೆ ಇದೆ ಎಲ್ಲ ಆಸ್ಪೆಕ್ಟಲ್ಲೂ. ಆರೋಗ್ಯ ದೃಷ್ಟಿಯಿಂದ ಇರ್ಬೋದು, ಶೈಕ್ಷಣಿಕ ದೃಷ್ಟಿಯಿಂದ ಇರ್ಬೋದು, ರಕ್ಷಣೆ ದೃಷ್ಟಿಯಿಂದ ಇರ್ಬೋದು, ಎಲ್ಲ ಸುರಕ್ಷತೆಗಳಿದೆ. ನಮ್ಮ ಟೀಚರ್ಸ್ ಎಲ್ಲ ತುಂಬ ಎಫಿಷಿಯನ್ಸಿ ಇರ್ತಕ್ಕಂಥ ಟೀಚರ್ಸ್ ಇದ್ದಾರೆ. ಮತ್ತು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಎಸ್ ಎಲ್ ಸಿಯಲ್ಲಿ ಪಾಸಾಗಿರ್ತಕ್ಕಂಥ ಮಕ್ಕಳು ಉತ್ತಮವಾಗಿರ್ತಕ್ಕಂಥ ಅಂಕಗಳನ್ನು ಗಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಅವ್ರ ಮಕ್ಕಳಿಗೆ ಭವಿಷ್ಯಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಅವಕಾಶಗಳಿದೆ. ಖಂಡಿತ ಎಲ್ಲ ಪೋಷಕರು ಮತ್ತು ಮಕ್ಕಳು ವಿಳಂಬ ಮಾಡೋದು ಬೇಡ. ಈ ದಿನದಿಂದನೇ ಅವರು ಶಾಲೆಗೆ ಹಾಜರಾಗಬೇಕು ಮತ್ತು ದಾಖಲೆಯನ್ನು ಮಾಡ್ಕೊಳ್ಬೇಕು ಅಂತ ನನ್ನ ವಿನಂತಿ.
ಈ ದಿನವೇ ದಾಖಲಾಗಬೇಕು ಅಂತ ಹೇಳಿದ್ರಿ, ಅನಿವಾರ್ಯ ಕಾರಣಗಳಿಂದನೋ ಯಾವುದೋ ಕಾರಣಗಳಿಂದ ಇವತ್ತು ದಾಖಲಾಗೋದಕ್ಕೆ ಆಗಿಲ್ಲಪ್ಪ.
ಅವಕಾಶ ಇದೆ, ಮತ್ತೆ ಮಾಡ್ಕೊಳ್ತೀವಿ. ನಾಳೆಯಿಂದ ಇಡೀ ತಿಂಗಳು ಜೂನ್ ತಿಂಗಳಲ್ಲಿ ನಾವು ಮಾಡ್ಕೊಳ್ತೀವಿ. ಜೂನ್ ಮತ್ತು ನಾ ಪ್ರಾರಂಭ ಆದಮೇಲೆ, ಈ ದಿನ ಶಾಲೆ ಪ್ರಾರಂಭ ಆದಮೇಲೆ ಮತ್ತೆ ಅಗೈನ್ ನಾವು ಯಾವ ಮಕ್ಕಳು ಬಂದಿಲ್ಲ ಅಂತ ಗುರುತಿಸಿ ಒಂದು ದಾಖಲಾತಿ ಆಂದೋಲನವನ್ನು, ಮೋಟಿವೇಶನ್ ಕಾರ್ಯಕ್ರಮವನ್ನು ಮಾಡ್ತೀವಿ. ಬರದೇ ಇದ್ದರೆ ಮನೆಗೆ ಹೋಗ್ತೀವಿ, ಆ ಪೇರೆಂಟ್ಸಿಗೆ ಕನ್ವಿ ಮಾಡ್ತೀವಿ. ಈ ಎಲ್ಲ ಕರ್ಕೊಂಡು ಬರೋಂಥ ಮಕ್ಕಳನ್ನ ದಾಖಲೆ ಮಾಡಿಸ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಮಾಡ್ತೀವಿ. ಆ ಮಕ್ಕಳಿಗೆ ಲೇಟಾಗಿ ಬಂದಿದ್ದೀರಿ, ಅಡ್ಮಿಷನ್ ಮಾಡ್ಕೊಳ್ಳೋದಿಲ್ಲ, ಯಾಕೆ ಬಂದರೆ ಈ ಥರದ್ದೆಲ್ಲ ಭಯದ ವಾತಾವರಣ ಕ್ರಿಯೇಟ್ ಮಾಡೋದಿಲ್ಲ. ಅವ್ರು ಯಾವತ್ತು ಬಂದರೂ ಕೂಡ ನಾವು ಅಡ್ಮಿಷನ್ ಮಾಡ್ಕೊಳ್ತೀವಿ.
ಆಮೇಲೆ ಸರ್ಕಾರಿ ಶಾಲೆಯಲ್ಲಿ ಮುಕ್ತ ವಾತಾವರಣದಲ್ಲಿ ಮಗು ಬೆಳೆಯುತ್ತೆ, ಇಲ್ಲಿ ಜೀವನದ ಪಾಠವನ್ನು ಕಲಿಯುತ್ತೆ.
ಹೌದು ಹೌದು ಹೌದು, ಖಂಡಿತ ಖಂಡಿತ ಖಂಡಿತ, ಅದು ಇಂಪಾರ್ಟೆಂಟು. ಹ್ಞೂ
ಹೌದು, ಎಲ್ಲ ನಾವು ಬಂದಿಖಾನೆಯಲ್ಲಿ ಮಕ್ಕಳನ್ನು ಕೂಡಿಡುವಂತಹ ಶಿಕ್ಷಣ ಪದ್ಧತಿ ಸರ್ಕಾರಿ ವ್ಯವಸ್ಥೆಯಲ್ಲಿ ಇಲ್ಲ.
ಇಲ್ಲ, ಇರೋದಿಲ್ಲ ಇರೋದಿಲ್ಲ ಇರೋದಿಲ್ಲ. ಹೌದೌದು,
ಮುಕ್ತ ವಾತಾವರಣ, ಆಟೋಟಕ್ಕೆ ಉತ್ತಮವಾದಂಥ ಒಂದು ಗ್ರೌಂಡು ಹಾಗೂ ಪ್ರತಿಯೊಂದಕ್ಕೂ ಕೂಡ ಇಲ್ಲಿ ಅವಕಾಶ ಇರೋದ್ರಿಂದ ಸರ್ಕಾರಿ ಶಾಲೆಯ ಕಡೆಗೆ ಪ್ರತಿಯೊಬ್ಬರೂ ಕೂಡ ಗಮನ ಹರಿಸಲಿ.
ಅವಕಾಶಗಳಿದೆ, ಸಾಂಸ್ಕೃತಿಕ ಹ್ಞೂ
ಹಾಗೆಯೇ ನೀವು ಅಲ್ಲಲ್ಲಿ ಇಂಗ್ಲೀಷ್ ಮಾಧ್ಯಮದ ಶಾಲೆಯನ್ನು ಕೂಡ ತೆಗೆದಿದ್ದೀರಿ.
ಮಾಡಿದ್ದೀವಿ.
ಪ್ರಶ್ನೆ ಎಷ್ಟಿದೆ ಇಂಗ್ಲೀಷ್ ಮೀಡಿಯಂ ಶಾಲೆ?
ಖಂಡಿತ ನಮ್ಮಲ್ಲೀಗ ಬಹುತೇಕ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಕನ್ನಡ ಮಾಧ್ಯಮ ಮತ್ತು ಆಂಗ್ಲ ಮಾಧ್ಯಮ ಇದೆ. ನಮ್ಮಲ್ಲಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತೇಳಿ ಹತ್ತು ಕಡೆ ನಮಗೆ ಎಲ್ ಕೆ ಜಿಯಿಂದ ಪಿ ಯುವರೆಗೂ ಕೂಡ ಎರಡೂ ಮಾಧ್ಯಮದಲ್ಲಿ ತರಗತಿಗಳು ನಡೀತದೆ.
ಅದೇ ರೀತಿಯಲ್ಲಿ ಈ ಸಮಯದಲ್ಲಿ ನಾವು ಶಿಕ್ಷಕರನ್ನ ಮರೆಯೋ ಹಾಗಿಲ್ಲ. ಶಿಕ್ಷಕರು ಕೂಡ ನಿನ್ನೆ ಮೊನ್ನೆಯಿಂದನೇ ಬರೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇಂದಿನಿಂದ ನಿರಂತರವಾಗಿ ವರ್ಷ ಪೂರ್ತಿ ಮಕ್ಕಳ ಉತ್ತಮ ಕಲಿಕೆಗೆ ಅವರು ಶ್ರಮಿಸಲಿ ಅನ್ನೋ ಆಶಯದೊಂದಿಗೆ ಈ ಇನ್ನು ಒಂದೆರಡು ಗಂಟೆಯಲ್ಲಿ ಆರಂಭವಾಗುವಂತಹ ಶಾಲಾ ಪ್ರಾರಂಭೋತ್ಸವಕ್ಕೆ ಶುಭವಾಗಲಿ, ಎಲ್ಲ ಮಕ್ಕಳು ಕೂಡ ಅತ್ಯುತ್ತಮವಾಗಿ ಕಲೀಲಿ ಅನ್ನೋ ಆಶಯದೊಂದಿಗೆ ನಮಸ್ಕಾರ, ಧನ್ಯವಾದ.
ನಮಸ್ಕಾರ.
Thank you sir, thank you, ನಮಸ್ತೆ.
ಇದುವರೆಗೂ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಪ್ರಾರಂಭೋತ್ಸವ ಈ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಜಿಲ್ಲೆ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆಯ ಉಪನಿರ್ದೇಶಕರಾದ ಪರಮೇಶ್ವರಪ್ಪ ಸಿಆರ್ ಹಾಗೂ ಶಿಕ್ಷಣಾಧಿಕಾರಿಗಳಾದ ಲೋಕೇಶಪ್ಪ ಕೆಬಿ ಅವರೊಂದಿಗೆ ಸಂವಾದ ಕೇಳಿದಿರಿ. ಈ ಸಂವಾದದಲ್ಲಿ ಭಾಗವಹಿಸಿದವರು ಭದ್ರಾವತಿ ಆಕಾಶವಾಣಿ ಕೇಂದ್ರದ ಮುಖ್ಯಸ್ಥರಾದ ಎಸ್ಆರ್ ಭಟ್.